ಗುರು ದೊರೆಯದ ಮುನ್ನ ಇರುವುದೆಲ್ಲ ಕತ್ತಲೆ, ಗುರು ಮೂಡಿ ಬಂದ ನಂತರದ ಬದುಕೆಲ್ಲ ಬೆಳಕಿನ ಬದುಕು. ಪ್ರಭುದೇವರು ಸ್ವಾಮೀಜಿ ಅಭಿಮತ. ಇಕ್ಬಾಲ್ ಪಟೇಲ್ ಶಾಲಾ ಶಿಕ್ಷಣ ಸಂಸ್ಥೆಯಲ್ಲಿ ಹುಟ್ಟುಹಬ್ಬ ಪ್ರಯುಕ್ತ ನಡೆದ ಶರಣ ಚಿಂತನಾ ಗೋಷ್ಠಿ ಕಾರ್ಯಕ್ರಮ. ಹುಲಸೂರು. ಗುರುವಿನ ಕೈ ಹಿಡಿದು ದೇವಪಥ ಪಯಣಿಗರಾದರಿ ಪಥಭ್ರಷ್ಟರಾಗುವ ಭಯವಿಲ್ಲ. ಗುರು ದೊರೆಯದ ಮುನ್ನ ಇರುವುದೆಲ್ಲ ಕತ್ತಲೆ, ಗುರು ಮೂಡಿ ಬಂದ ನಂತರದ ಬದುಕೆಲ್ಲ ಬೆಳಕಿನ ಬದುಕು. ಆ ಬೆಳಕು ಬಿಸಿಲಿನ ಬೆಳಕಲ್ಲ, ಬೆಳದಿಂಗಳಿನಂತಹ ಆಹ್ಲಾದಕರ ಆನಂದಮಯ ಎಂದು ಲಿಂಗಾಯತ ಮಹಾಮಠದ ಪ್ರಭುದೇವರು ಸ್ವಾಮೀಜಿ ಮಾರ್ಗದರ್ಶನ ನೀಡಿದರು. ಪಟ್ಟಣದ ಹೊರವಲಯದಲ್ಲಿರುವ ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆಯಲ್ಲಿ ಸೋಮವಾರ ಬಸವ ಕೇಂದ್ರ ತಾಲೂಕು ಘಟಕ ವತಿಯಿಂದ ಆಕಾಶ್ ಕಾಂಡ್ಲೆ ಅವರ ಜನ್ಮದಿನದ ನಿಮಿತ್ತ ಆಯೋಜಿಸಿದ ಶರಣ ಚಿಂತನಾ ಗೋಷ್ಠಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕ್ಷಮಿಸುವ ಗುಣ ಬಹುದೊಡ್ಡದು, ವ್ಯಕ್ತಿಯ ಸಂಸ್ಕಾರವನ್ನ ಎತ್ತಿ ತೋರಿಸುತ್ತದೆ. ಕ್ಷಮೆಯ ಉದಾಹರಣೆ ನೋಡಬೇಕಾದರೆ ತಾಯಿಯಲ್ಲಿ ನೋಡಬೇಕು. ಮಗು ಎಂತಹ ತಪ್ಪು ಮಾಡಿದರೂ ಕೂಡ ಕ್ಷಮಿಸುವ ಗುಣ ತಾಯಿಯಲ್ಲಿರುತ್ತದೆ. ಅದೇ ರೀತಿ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಆಕಳು ಕಳ್ಳರು ಕದ್ದುಕೊಂಡು ಹೋದಾಗಲೂ ಕೂಡ ಕ್ಷಮಿಸಿದರು. ಅಂತಹ ಆದರ್ಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ವಿಶ್ವದಲ್ಲಿ ವಚನ ಸಾಹಿತ್ಯವೇ ಅತ್ಯಂತ ಮೌಲ್ಯಯುತ ಸಾಹಿತ್ಯ. ವಚನ ಸಾಹಿತ್ಯವು ಸರ್ವಕಾಲಕ್ಕೂ ಸರ್ವರಿಗೂ ಬದುಕಿನ ಹೆಗ್ಗುರುತುಗಳ ವಿಚಾರವಾಗಿದೆ. ವಚನ ಸಾಹಿತ್ಯದ ಮೌಲ್ಯಗಳು ಇಂದಿನ ಯುವ ಪೀಳಿಗೆಯ ಭವಿಷ್ಯಕ್ಕೆ ಅತ್ಯವಶ್ಯಕ ಎಂದು ಪ್ರತಿಪಾದಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಲ್ಲಪ್ಪ ದಬಾಲಿ ಮಾತನಾಡಿ, ವಿದ್ಯಾವಂತರು ಸಮಾಜ ಸೇವೆಯಲ್ಲಿ ತೊಡಗುವ ಮೂಲಕ ಸಮಾಜವನ್ನ ಅಭಿವೃದ್ಧಿಗೊಳಿಸಬೇಕಾಗಿದೆ. ಆಸೆ ಆಮಿಷಗಳಿಲ್ಲದೆ, ಸ್ಥಾನಮಾನಗಳನ್ನು ಅಪೇಕ್ಷಿಸದೆ ಬಸವಾದಿ ಶರಣರ ತತ್ವ ಸಿದ್ಧಾಂತ ಪ್ರಸಾರ ಮಾಡುವ ಹೊಣೆಗಾರಿಕೆ ಈ ಕಾಲದ ಯುವ ಸಮುದಾಯದ ಮೇಲಿದೆ. ಶರಣರ ಚಿಂತನೆಗಳು ಜನಸಮುದಾಯಕ್ಕೆ ತಲುಪಿಸಿದವರು ತಾವಾಗಿಯೇ ಅಸ್ಮಿತೆಯೊಂದನ್ನ ರೂಪಿಸಿಕೊಳ್ಳಲು ಸಾಧ್ಯವೆಂದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ತಾಲೂಕು ಘಟಕದ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಆಕಾಶ್ ಕಾಂಡ್ಲೆ, ಪ್ರವೀಣ್ ಕಾಡಾದಿ, ಲತಾ ಹಾರಕೂಡೆ, ಜಗದೀಶ್ ಉದಾನಿ, ಷಣ್ಮುಖ ಪಾಟೀಲ, ನವೀನ್ ಗುಂಗಿ, ಫಯಾಜ್ ಪಟೇಲ್, ಮಹದೇವ ಮಹಾಜನ, ಸಚಿನ್ ಕವಟಿ, ರಾಜಕುಮಾರ್ ತೊಂಡಾರಿ, ರೂಪೇಶ್ ಪಾಂಚಾಳ, ತಾಲೂಕು ಬಸವ ಕೇಂದ್ರ ಪದಾಧಿಕಾರಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
ಹುಡುಕ್ಬೇಕು, ನಾವೇ ತರಬೇಕು, ನಾವೇ ಅನ್ನಕ್ಕೆ ಹುಡುಕ್ಬೇಕು, ಪತ್ರಕರ್ತ ಸುದ್ದಿ ಹೋಗ್ಬೇಕು.
ಯಾಕಂದ್ರೆ ಪ್ರೈಮರಿ ಕೇಸ್ ಅದ ನಮ್ಮ ತಾಲೂಕ. ದಿನ ನಮ್ಮ ಜನರಿಗೆ ಅರಿವಿಲ್ಲ. ಆದ್ರೂ ನೀವೇನ್ ಮೆಹನತ್ ಮಾಡತ್ರಿ, ನಿಮ್ ಮೆಹನತ್ ನಾವು ಮೆಚ್ಚಬೇಕಾಯ್ತದೆ. ಈ ಗಡಿ ಭಾಗದಾಗ ಏನೂ ಇಲ್ಲ ನೋಡ್ರಿ ಇವತ್ತು. ಈ ಭಾಗದ ಕಾನ್ಸ್ಟಿಟ್ಯೂನ್ಸಿ ಇಲ್ಲ ಅಂತ ಏನದ, ಡೈರೆಕ್ಟ್ ರಾಜಕಾರಣಿ ಇಲ್ಲ ಏನದ, ಪ್ರಗಲ್ಭತೆ ಇಲ್ಲ. ಆದ್ರೂ ನೀವು ಸ್ವಂತ ಸ್ವ ಖರ್ಚಲಾಗಿ ಸ್ವಂತ ಏನಾದ್ರು ಮೆಹನತ್ ಮಾಡಿ ಇದೇ ಭಾಗದ ಎಲ್ಲ ಸುದ್ದಿಗಳು ಅಕ್ಕ ಹೇಳಿದಂತೆ ಬೀದರ್ದಾಗ ಫಾಸ್ಟ್ ಫಾಸ್ಟ್ ಬರ್ತಾವ, ಸುದ್ದಿಗಳು ಬರ್ತಾವ. ಪೂರಾ ಸಾಹೇಬ ಹಿಡ್ಕೊಂಡು ಪೂರಾ ಬೇಲೂರು ಕೋಟೆ ಹಿಡ್ಕೊಂಡು ಎಲ್ಲಾ ಸುದ್ದಿಯಿಂದ ಕಡೆ ಮಾಡ್ತೀವಿ. ನೀವು ಕೂಡ ಧನ್ಯವಾದ ಹೇಳಿ. ಇವತ್ತಿನ ದಿವಸ ಶರಣ ತತ್ವ ಏನಂತ ಚಿಂತನೆ ಗೋಷ್ಠಿ ಮತ್ತು ನನ್ನ ಹುಟ್ಟುಹಬ್ಬದ ಪರವಾಗಿ ನೀವೆಲ್ಲರೂ ಬಂದಿರಿ. ನಾನು ನೋಡ್ರಿ, ಯಾವತ್ತೂ ಸಣ್ಣ ಮನುಷ್ಯ ದೊಡ್ಡ ಮನುಷ್ಯ ಹೀಗೆ ದೊಡ್ಡದಾಗಲ್ಲ. ಸಣ್ಣ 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 ಕೆಲಸ ಮಾಡೋದ್ರಿಂದ ದೊಡ್ಡದು. ಆದ್ರೂ ಈ ಶರಣ ತತ್ವ ಏನ್ ಚಳವಳಿ ಅದ, ಈ ಚಳವಳಿ ಖಾಸಿಯತ್ ಅದ. ಈ ಖಾಸಿಯತ್ ಏನದ ಅಂದ್ರೆ ನಮ್ಗೆ ಬಹಳ ಸಣ್ಣ ವಯಸ್ಸಲ್ಲಿ ತಿಳಿದ್ರಿ. ಏನ್ ತಿಳಿದ್ರು ನೋಡಿ, ಬಹಳಷ್ಟು ಮಂದಿ ನಮ್ಮ ಮನೆಗೆ ಅಂತಾವ್, ಏನೆಲ್ಲ ಒಣ ಉದ್ರಿ ಮಾತಾಡ್ತಾನ, ಮನೆ ಬರ್ತಾನ. ಏನಿಲ್ಲ, ಮನೆಗೆ ಏನಾರ 1000 ರೂಪಾಯಿ ಕೆಲಸ ಇತ್ತು, ಸೆಕೆಂಡ್ ಡೇ ಒಯ್ಯಾಕ ಬಟ್ಟೆ ತಗೊಂಡ್ರಿ 1000 200 ರೂಪಾಯಿ ಉಳ್ತಾವ. ಅಂದ್ರೆ ಎಲ್ಲ.